ಸಿಂಹ, ಜೈ ಸಿಂಹ.
ಹಾ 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 ಹ್ಮ್ ಜೈ ಸಿಂಹ. ಬೋಲೋ, ಏನೋ ಮಾತಾಡ್ಬೇಕು ಅಂದೆ? ಹ್ಮ್, ಕ್ಯಾ ಸಮಾಚಾರ? ನನ್ನಿಂದೇನಾದ್ರೂ ಸಹಾಯ ಆಗ್ಬೇಕಿತ್ತಾ?
ಛೆ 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 ಛೆ. ಸಹಾಯನ? ಅದು ನಿನ್ನಿಂದ? ನೆವರ್. ನಾನು ನೀನು ಶತ್ರುಗಳು. ಈ ಸಿಂಹ ಶತ್ರು ಹತ್ರ ಸಹಾಯ ಕೇಳುವಷ್ಟು ಹೇಡಿಯಲ್ಲ. ಆಂಟನಿ, ಇದು ನಮ್ಮಿಬ್ಬರ ಮಧ್ಯೆ ನಡೀತಾ ಇರೋ ಯುದ್ಧ. ಈ ಯುದ್ಧದಲ್ಲಿ ನೀನ್ ಸಾಯ್ಬೇಕು, ಇಲ್ಲ ನಾನ್ ಸಾಯ್ಬೇಕು. ಅನ್ಯಾಯವಾಗಿ ಅಮಾಯಕ ಮುಗ್ಧ ಜನಗಳಲ್ಲ, ಇದರಲ್ಲಿ ಅವ್ರು ಬಲಿಯಾಗೋದು ಬೇಡ. ಈ ವಿಷಯ ಹೇಳಬೇಕು ಅಂತಾನೆ ನಾನು ನಿನ್ ಬರ ಹೇಳಿದ್ದು. ನಾನು ಮನಸ್ಸು ಮಾಡಿದ್ರೆ ನಾನು ಮನಸ್ಸು ಮಾಡಿದ್ರೆ ಇನ್ನು ಏಳೇ ದಿವಸಗಳಲ್ಲಿ ನಿನ್ನ ಕಥೆನ ಮುಗಿಸ್ತೀನಿ.
<laughs> ಏನ್ ಜೈಸಿಂಹ, ನೀನಿನ್ನು ಚಿಕ್ಕ ಹುಡುಗ, ಈ ಫೀಲ್ಡಿಗೆ ಹೊಸಬ, ಗ್ಯಾಂಗ್ ಕಟ್ಕೊಂಡವ್ರೆಲ್ಲ ಗೆಲ್ಲಕ್ಕಾಗೋದಿಲ್ಲ. ನೀನಿನ್ನು ಬಚ್ಚ. ಏನಂದೆ? ಇನ್ ಏಳು ದಿವಸದಲ್ಲಿ ನಾನು ಮುಗಿಸ್ತೀನಿ ಅಂದೆಲ್ಲ, ಇನ್ ಏಳೇ ಸೆಕೆಂಡಲ್ಲಿ ನಿನ್ನ ನಾನ್ ಮುಗಿಸ್ತೀನಿ. ಹ್ಮ್, ಗೊತ್ತಾಗ್ಲಿಲ್ವಾ?